ನೋಡಿ ಗೈಸ್, ಯೂಟ್ಯೂಬಲ್ಲಿ ಏನೇ ಅಪ್ಡೇಟ್ಸ್ಗಳು ಬಂದರೂ ಕೂಡ ನಾನು ವೀಡಿಯೋ ಮಾಡ್ತೀನಿ, ನೀವು ನೋಡಿರ್ತೀರಾ. ಸೊ ನಿಮಗೊಂದು ಡೌಟ್ ಇರುತ್ತೆ, ಈ lucky likesh yash ಅವರು ಯೂಟ್ಯೂಬಲ್ಲಿ ಅಪ್ಡೇಟ್ ಬಂದಿದ್ದನ್ನ ಇವರು ನಮ್ಗೆ ಹೆಂಗೆ ತಿಳಿಸ್ತಾರೆ, ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಪ್ಡೇಟ್ ಬಂದಿದೆ ಅಂತ ಅನ್ನುವಂಥ ಡೌಟು ತುಂಬ ಜನಕ್ಕಿದೆ. ಆ್ಯಂಡ್ ತುಂಬ ಜನ ಇದ್ರ ಬಗ್ಗೆ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿರ್ತೀರ. ನಾನು ಯೂಟ್ಯೂಬ್ ಅಪ್ಡೇಟ್ ಏನು ಬರುತ್ತೆ ಅದನ್ನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಬಟ್ ಅಪ್ಡೇಟ್ ಎಲ್ಲಿಂದ ಬರ್ತೈತೆ, ಇವ್ರಿಗೆ ಹೆಂಗೆ ಗೊತ್ತೈತೈತೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಯೂಟ್ಯೂಬಲ್ಲಿ ಏನೇ ಅಪ್ಡೇಟ್ ಬಂದರೂ ನನಗೆ ಹೆಂಗೆ ಗೊತ್ತಾಗುತ್ತೆ, ಸೊ ನೀವು ಇವಾಗ ಫ್ಯೂಚರಲ್ಲಿ ನೀವು ಮಾಡಬೇಕು ಅಂದ್ಕೊಂಡಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಗೋಂಗೆ ಮಾಡೋದು ಎಲ್ಲನೂ ಕೂಡ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಿ ಆ್ಯಂಡ್ ವೀಡಿಯೋಸ್ ಒಂದು ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ನಾನು ಯೂಟ್ಯೂಬ್ಗೆ ಬರೋಕ್ಕೆ ಮುಂಚೆ ಸೊ ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಇವಾಗಲೂ ನಾನು ನೋಡ್ತಾ ಇರ್ತೀನಿ ಬೇರೆ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನ, ಎಂಜಾಯ್ ಮಾಡ್ತಾ ಇರ್ತೀನಿ, ಅವ್ರಿಗೂ ಸಪೋರ್ಟ್ ಮಾಡ್ತಾ ಇರ್ತೀನಿ. ಬಟ್ ನನಗೆ ಅವಾಗ ಯಾವಾಗಲೂ ಒಂದು ಕ್ವಶನ್ ಇರೋದು, ಇವ್ರಿಗೆಲ್ಲ ಹೆಂಗೆ ಗೊತ್ತಾಗುತ್ತೆ ಏನಾದ್ರು ಅಪ್ಡೇಟ್ ಬಂದರೆ, ಇವ್ರು ಹೆಂಗೆ ವೀಡಿಯೋ ಮಾಡ್ತಾರೆ ಸಡನ್ನಾಗಿ ಅನ್ನೋದೊಂದು ಡೌಟ್ ಇರ್ತಿತ್ತು. ಸೊ ಅದಾದಮೇಲೆ ನನಗೆ ಆಮೇಲೆ ನಾನು ಯೂಟ್ಯೂಬರ್ ಆಗೋಕ್ಕೆ ಶುರು ಮಾಡಿದ್ಮೇಲೆ ಸೊ ನನಗೂ ಅರ್ಥ ಆಗಿದ್ದು, ಈ ಥರ ಎಲ್ಲ ಅಪ್ಡೇಟ್ ನಮಗೆ ಗೊತ್ತಾಗುತ್ತೆ, ಇಲ್ಲಿಂದ ಗೊತ್ತಾಗುತ್ತೆ, ಅಲ್ಲಿಂದ ಗೊತ್ತಾಗುತ್ತೆ ಅಂತ. ಸೊ ಹಾಗಾಗಿ ನನಗೆ ಆ ಟೈಮಲ್ಲಿ ಇದ್ದಂಥ ಡೌಟು ಈಗಿನ ಯೂಟ್ಯೂಬರ್ಸ್ಗಳು, ಈಗ ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಅವ್ರುಗಳಿಗೆ ಇರೋದು ಬೇಡ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನು ಉದ್ದೇಶ ಇಲ್ಲ. ನೀವು ಯೂಟ್ಯೂಬ್ ಚಾನಲ್ ಮಾಡಿರ್ತೀರಾ, ಯೂಟ್ಯೂಬ್ ಬಗ್ಗೆ ಅಪ್ಡೇಟ್ಸ್ ಕೊಡಬೇಕು ಅಂದ್ಕೊಂಡಿರ್ತೀರಾ, ಬಟ್ ಎಲ್ಲಿಂದ ಬರುತ್ತೆ, ಎಲ್ಲಿಂದ ನಮಗೆ ಗೊತ್ತಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಹಾಗೆ ಅದನ್ನು ಗೈಡ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಒಳ್ಳೇದಾಗಲಿ ಎಲ್ರಿಗೂ ಕೂಡ ಯಾರ್ಯಾರು ಮಾಡ್ತಾ ಇದ್ದೀರಾ. ಸೊ ಬನ್ನಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಎಲ್ಲಿ ಅಪ್ಡೇಟ್ ಬರುತ್ತೆ ಅಂತ. ಓಕೆ, ಸೊ ನಿಮ್ಮ ಒಂದು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ, ಸರ್ಚ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸನ್ನು ಓಪನ್ ಮಾಡಿಕೊಂಡು <clears throat> ನಾನಿಲ್ಲಿ ಸರ್ಚ್ ಮಾಡಿದ್ದೀನಿ ನೋಡಿ, ಕ್ರಿಯೇಟರ್ ಇನ್ಸೈಡರ್ ಅಂತ. ಸೊ ಜಸ್ಟ್ ಇದನ್ನು ಸರ್ಚ್ ಮಾಡಿ, ಆಯಿತಾ. ಸೊ ಇದು ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದಷ್ಟು ಚಾನಲ್ ಬರುತ್ತೆ ನೋಡಿ. ಇಲ್ಲಿ ಫಸ್ಟು ಚಾನಲ್ 7,18,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋ ದಿನ 7 ಲಕ್ಷ ಇದ್ದಾರೆ. ನೀವು ಸ್ವಲ್ಪ ವರ್ಷಗಳೆಲ್ಲ ಬಿಟ್ಕೊಂಡು ನೋಡಿದಾಗ ಇದಕ್ಕೆ ಜಾಸ್ತಿ ಆಗಿರುತ್ತೆ. ಸೊ ಕನ್ಫ್ಯೂಸ್ ಆಗಬೇಡಿ, ಈ ಒಂದು ಚಾನಲ್ ಓಪನ್ ಮಾಡ್ಕೊಳ್ಳಿ. ಇದು ಯೂಟ್ಯೂಬ್ ಅವ್ರದ್ದೇನೆ, ಆಯಿತಾ. ಸೊ ಯೂಟ್ಯೂಬಲ್ಲಿ ಏನೇ ಅಪ್ಡೇಟ್ಸ್ಗಳು ಬಂದರೂ ಫಸ್ಟ್ ಇದರಲ್ಲೇ ಬರೋದು. ಓಕೆ, ಸೊ ಇವಾಗ ನೀವು ನೋಡ್ಬೋದು ಇಲ್ಲಿ ವೀಡಿಯೋಸ್ಗಳು ಇವ್ರು ಹಾಕಿದ್ದಾರೆ. ಸೊ ರೀಸೆಂಟ್ಲಿ 1 ಡೇ ಆಗೋ, 8 ಡೇ ಆಗೋ, 9 ಡೇ ಆಗೋ, ಈ ಥರ ಇವರು ಏನು ಅಪ್ಡೇಟ್ ಬರುತ್ತೆ ಅದನ್ನು ಇವರು ಇಲ್ಲಿ ಹಾಕ್ತಾರೆ, ಆಯಿತಾ. ಸೊ ನೀವು ಈ ಚಾನಲಲ್ಲಿ ನೀವು ನೋಡ್ಬೋದು. ಈ ಚಾನಲಲ್ಲಿ ನೀವು ನೋಡ್ಬಿಟ್ಟು ಈ ಅಪ್ಡೇಟ್ ಬಂದಿದೆ ಅಂತ ನಿಮ್ಮ ಭಾಷೆಯಲ್ಲಿ ನೀವು ಹೇಳ್ಬೋದು. ಇದರಲ್ಲಿ ಇವರು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇವರು ವಿಡಿಯೋ ಮಾಡಿರ್ತಾರೆ, ಆಯಿತಾ. ಸೊ ನೀವು ನಿಮ್ಮ ಇದನ್ನು ನೋಡಿಕೊಂಡು ನೀವು ನಿಮ್ಮ ಲ್ಯಾಂಗ್ವೇಜಲ್ಲಿ ಮಾಡ್ಬೋದು. ಆಮೇಲೆ ಇನ್ನೊಂದು ಚಾನಲ್ಲು, ಅದರ ಕೆಳಗಡೆನೇ ಇನ್ನೊಂದು ಯೂಟ್ಯೂಬ್ ಕ್ರಿಯೇಟರ್ಸ್ ಇಂಡಿಯಾ ಅಂತ. ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದು ಅಷ್ಟೇ ಸೇಮು, ಯೂಟ್ಯೂಬಲ್ಲಿ ಏನಾದರೂ ಅಪ್ಡೇಟ್ಸ್ಗಳು ಬಂದರೆ ಇದರಲ್ಲೂ ಕೂಡ ಕೊಡ್ತಾರೆ. ಕೆಲವೊಂದೊಂದು ಸಲ ಅಲ್ಲೂ ಕೊಡ್ತಾರೆ, ಇಲ್ಲೂ ಕೊಡ್ತಾರೆ. ಬಟ್ ಜಾಸ್ತಿ ಕೊಡೋದು ಇದರಲ್ಲಿ ಕ್ರಿಯೇಟರ್ ಇನ್ಸೈಡರಲ್ಲಿ. ಆಮೇಲೆ ಇದರಲ್ಲಿ ಇದರಲ್ಲೂ ಕೂಡ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ ಇವರು 4 ವೀಕ್ಸ್ ಆಗೋ ಅದು ಇದು ಅಂತ. ಇವರು ಅಂದರೆ ಎಲ್ಲ ಅಪ್ಡೇಟ್ಸ್ಗಳದ್ದು ಹಾಕಲ್ಲ, ತುಂಬ ಇಂಪಾರ್ಟೆಂಟ್ ಇರೋದನ್ನು ಮಾತ್ರ ಹಾಕ್ತಾರೆ. ಸೊ ಇದು ಯೂಟ್ಯೂಬ್ ಟೀಮಿಂದನೇ ಇರುವಂಥ ಒಂದು ಚಾನಲ್ಸ್ಗಳಿವು, ಆಯಿತಾ? ಯೂಟ್ಯೂಬ್ ಅವ್ರದ್ದೇನೆ ಇವೆಲ್ಲ ಚಾನಲ್ಗಳು. ಇದು ಯಾರ್ದು ಕ್ರಿಯೇಟರ್ಸ್ಗಳದಲ್ಲ, ಯೂಟ್ಯೂಬ್ ವರ್ಕ್ ಅಲ್ಲಿ ಟೀಮಲ್ಲಿ ವರ್ಕ್ ಮಾಡ್ತಾರಲ್ಲ ಅವ್ರುಗಳಿಗೆ ಯೂಟ್ಯೂಬ್ ಟೀಮಿಂದನೇ ಇಷ್ಟು ಒಂದು ಚಾನಲ್ ಕ್ರಿಯೇಟ್ ಮಾಡಿಸಿ, ಸೊ ಅವ್ರಿಗೆ ಅಲ್ಲಿ ಎಂಪ್ಲಾಯ್ಮೆಂಟ್ಸ್ಗಳಿಗೆ ಸೊ ಈ ಥರ ಒಂದು ಚಾನಲ್ ಇದು ಮಾಡಿ ಅವ್ರಿಗೆ ವೀಡಿಯೋ ಮಾಡೋಂಗೆ ಮಾಡಿರ್ತಾರೆ. ಸೊ ಏನು ಅಪ್ಡೇಟ್ ಬಂದರೂ ನಿಮ್ಗೆ ಇಲ್ಲಿ ಬರುತ್ತೆ, ಅಷ್ಟೇ ಸಿಂಪಲ್. ಇಲ್ಲಿ ನೋಡ್ತೀವಿ, ನಮ್ಗೆ ಅಪ್ಡೇಟ್ ಬರುತ್ತೆ ಅಂತ ಗೊತ್ತಾಗುತ್ತೆ, ನಾವು ವೀಡಿಯೋ ಮಾಡ್ತೀವಿ. ಆಮೇಲೆ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಬಂದಿದ್ದನ್ನು ಮೇಲ್ ಮಾಡ್ತಾರೆ ನಿಮಗೆ. ಯೂಟ್ಯೂಬರ್ಸ್ಗಳು ಮಾಮೂಲಿ ನಿಮ್ಮ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆಲ್ಲ ಮೇಲೆಲ್ಲ ಬರುತ್ತೆ. ಸೊ ಈ ಥರ ನಾವು ಅಪ್ಡೇಟ್ಸ್ಗಳು ನಮಗೆ ಬಂದಿರೋದು ನಮ್ಗೆ ಗೊತ್ತಾಗೋದು. ಓಕೆ, ಸೊ ಇಲ್ಲಿ ಯಾವುದು ಬ್ರಹ್ಮವಿದ್ಯೆ ಇಲ್ಲ. ನಾನೇನು ಈಗ ನಾನೇ ಏನೋ ಸೃಷ್ಟಿ ಮಾಡಿ ನಾನು ಕಲ್ತ್ಕೊಂಡು ಅದು ಇದು ಏನೇನೋ ನಾನೇ ಇದು ಅನ್ನೋ ಥರ ನಾನೇನು ಮಾಡ್ತಾಯಿಲ್ಲ. ಸೊ ಏನು ಯೂಟ್ಯೂಬ್ ಟೀಮಿಂದ ಏನು ಬರುತ್ತೆ ನಮ್ಗೆ ಅಪ್ಡೇಟ್ಸು, ಅದನ್ನು ನಾವು ವೀಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಓ ಬ್ರಹ್ಮವಿದ್ಯೆ ಅದು ಇದು <laughs> ಅಲ್ವಾ? ಸೊ ಆ ಥರ ಎಲ್ಲ ಏನೂ ಇಲ್ಲ. ಸೊ ಇದಿಷ್ಟು ಯೂಟ್ಯೂಬ್ ಬಗ್ಗೆ ಮಾಡೋರಿಗೆ ಹೆಲ್ಪ್ ಆಗಲಿ ಅಂತ ವೀಡಿಯೋ ಮಾಡಿದ್ದೀನಿ. I think ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. So thank you so much guys video ನೋಡೋದಕ್ಕೆ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.